ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಇದೇನೇ ದೇವಿ, ನಿನ್ನ ದೇಹದಿಂದ ರಕ್ತ, ಏನಾಯ್ತು?
ಮಾತೆ, ಏನೇ ಆದರೂ ನಾನು ರಾಜನಾಗುವುದಿಲ್ಲ ಎಂದು ಭರತ ಹಠ ಹಿಡಿದಿದ್ದಾನೆ. ರಾಮನಲ್ಲದೆ ಈ ಕೋಸಲ ದೇಶದ ಸಿಂಹಾಸನವನ್ನೇರುವ ಅಧಿಕಾರ ಬೇರೆ ಯಾರಿಗೂ ಇಲ್ಲ ಎಂದು ಖಂಡಿತವಾಗಿ ಹೇಳುತ್ತಿದ್ದಾನೆ. ಆ ಕೈಕೇಯಿಗೆ ರಾಜಮಾತೆ ಎನ್ನಿಸಿಕೊಳ್ಳುವ ಅದೃಷ್ಟ ಇಲ್ಲವೆಂದೇ ಕಾಣುತ್ತದೆ.
ಕುಮಾರ, ಆ ಕೈಕೇಯಿಗೆ ರಾಜಮಾತೆಯಾಗುವ ಯೋಗ ಇದೆಯೋ ಇಲ್ಲವೋ ಅದು ಮುಖ್ಯವಲ್ಲ. ಹದಿನಾಲ್ಕು ವರ್ಷಗಳು ಹದಿನಾಲ್ಕು ವರ್ಷಗಳು ಸಿಂಹಾಸನವನ್ನು ಬರಿದಾಗಿರಿಸುವುದು ಹೇಗೆ ಸಾಧ್ಯ?
ನಿಜ ಮಾತೆ, ತಂದೆಯವರ ಉತ್ತರಾಧಿಕಾರಿ ಯಾರಾದರೂ ಆಗಲೇಬೇಕು. ಆದರೆ ಅದಕ್ಕೆ ಭರತ ಸಿದ್ಧನಿಲ್ಲ, ನಾನೂ ಸಿದ್ಧನಿಲ್ಲ. ಮುಂದೆ ಏನು ಮಾಡುವುದೆಂದು ನನಗೂ ತೋಚುತ್ತಿಲ್ಲ.
ಅಲ್ಲ, ಮಾವನವರು ಸ್ವರ್ಗವಾಸಿಗಳಾದ ನಂತರ ವನವಾಸದ ನಿಬಂಧನೆಗಳಿಗೆ ಏನು ಅರ್ಥ? ರಾಮಚಂದ್ರ ಮರಳಿ ಬಂದು ಪಟ್ಟವನ್ನೇರಬಹುದಲ್ಲವೇ?
ಹೌದು, ಅದರಿಂದ ನಮ್ಮೆಲ್ಲರ ದುಃಖವೂ ನಿವಾರಣೆಯಾಗುತ್ತದೆ.
ರಾಮಚಂದ್ರ ಮರಳಿ ಬಂದರೆ ನಿಸ್ತೇಜವಾಗಿರುವ ಈ ಅಯೋಧ್ಯೆ ಹಾಗೂ ಅರಮನೆಗೆ ಒಂದು ನವ ಚೈತನ್ಯ ಬಂದಂತಾಗುತ್ತದೆ.
ಹೌದು ಶ್ರುತಕೀರ್ತಿ, ಮಹಾರಾಜರು ಸ್ವರ್ಗಸ್ಥರಾದ ಮೇಲೆ ರಾಮಚಂದ್ರನು ವನವಾಸದಲ್ಲಿ ಏಕಿರಬೇಕು? ಸೀತೆಯು ಕಾಡಿನಲ್ಲಿ ಏಕೆ ಕಷ್ಟಪಡಬೇಕು? ಲಕ್ಷ್ಮಣ ಏಕೆ ನಮ್ಮೆಲ್ಲರಿಂದ ದೂರವಿರಬೇಕು?
ರಾಮಚಂದ್ರ ಒಪ್ಪಿ ಹಿಂದಿರುಗಿ ಬಂದರೆ ಎಲ್ಲವೂ ಸುಗಮವಾಗುತ್ತದೆ.
ನಿಜ ಮಾತೇ ನಿಜ. ಈ ವಿಷಯ ತಿಳಿದರೆ ಬಹುಶಃ ರಾಮಚಂದ್ರ ಒಪ್ಪಿ ಹಿಂದಿರುಗಿ ಬರಬಹುದು. ನಾನು ಈಗಲೇ ಹೋಗಿ ಭರತನೊಡನೆ ಮಾತನಾಡುತ್ತೇನೆ.
ಮಾತಾಡು ಕುಮಾರ, ಮೊದಲು ಮಾತಾಡು. ರಾಮ, ಸೀತೆ, ಲಕ್ಷ್ಮಣರು ಮರಳಿ ಬರಬೇಕೆಂಬುದೇ ನನ್ನ ಅಪೇಕ್ಷೆ.
ಪುರುಷೋತ್ತಮ, ಮಹಾಮಹಿಮ, ಕಾಪಾಡು, ಕಾಪಾಡು. ನಿನ್ನ ಭಯಂಕರವಾದ ಅಸ್ತ್ರದಿಂದ ನನ್ನ ಪ್ರಾಣವನ್ನು ಉಳಿಸು. ಮೂರು ಲೋಕಗಳು ಸುತ್ತಿದರೂ ನಿನ್ನ ಬಾಣವು ನನ್ನ ಬೆನ್ನು ಬಿಡುತ್ತಿಲ್ಲ. ದಯಮಾಡಿ ನನ್ನನ್ನು ಮನ್ನಿಸು. ನಿನ್ನಲ್ಲಿ ಪ್ರಾಣ ಭಿಕ್ಷೆ ಬಿಡುತ್ತಿದ್ದೇನೆ. ದೇವ, ಕಾಪಾಡು, ನನ್ನನ್ನು ಕಾಪಾಡು.
ಕಾಕಾಸುರ, ನೀನು ಸೀತೆಯ ವಿಷಯದಲ್ಲಿ ಮಹಾ ಅಪರಾಧವನ್ನೇ ಮಾಡಿರುವೆ. ನಿನ್ನ ಪ್ರಾಣಹರಣದ ಉದ್ದೇಶದಿಂದಲೇ ನಾನು ಆ ಅಸ್ತ್ರವನ್ನು ನಿನ್ನ ಮೇಲೆ ಪ್ರಯೋಗಿಸಿದೆ. ಆದರೆ ನೀನು ನನಗೆ ಶರಣಾಗತನಾಗಿ ನನ್ನಲ್ಲಿ ನಿನ್ನ ಪ್ರಾಣ ಭಿಕ್ಷೆಯನ್ನು ಬೇಡುತ್ತಿರುವೆ. ಶರಣಾಗತ ರಕ್ಷಣೆ ನನ್ನ ಕರ್ತವ್ಯವೆಂಬುದು ನಿಜ.
ಶರಣಾಗತ ವತ್ಸಲ, ನಾನು ಮಾಡಿದ ಮಹಾಪರಾಧಗಳಿಗೆ ಸೀತಾಮಾತೆಯನ್ನು ಕ್ಷಮೆ ಕೇಳುತ್ತೇನೆ. ದಯಮಾಡಿ ದಯತೋರು.
ದೇವಿ, ಈ ರಾಕ್ಷಸನು ನಿನ್ನ ಮೇಲೆ ಮಾಡಿದ ಅಪರಾಧವನ್ನು ಮನ್ನಿಸಿ ಪ್ರಾಣದಾನ ಮಾಡುವುದು ನಿನಗೆ ಸಮ್ಮತವೇ?
ಸ್ವಾಮಿ, ದುಷ್ಟರನ್ನು ಶಿಕ್ಷಿಸುವವನೆಂದು ನಿಮ್ಮನ್ನು ಕೀರ್ತಿಸುವಂತೆ ಶರಣಾಗತ ವತ್ಸಲನೆಂದು ನಿಮ್ಮನ್ನು ಕೀರ್ತಿಸಬೇಕು.
ನಿನ್ನ ಭಾವನೆ ನನಗೆ ಅರ್ಥವಾಯಿತು ದೇವಿ. ಎಲೈ ಕಾಕಾಸುರ, ನೀನು ನಮ್ಮಿಬ್ಬರ ಕ್ಷಮೆಗಳ ಅರ್ಹನಾಗಿರುವೆ. ಆದರೆ ಈ ರಾಮಬಾಣ ಎಂದೂ ವ್ಯರ್ಥವಾಗುವುದಿಲ್ಲ. ಆದ್ದರಿಂದ ನಿನ್ನ ಶರೀರದ ಒಂದು ಅಂಗವನ್ನು ಅದಕ್ಕೆ ಗುರಿ ಮಾಡಲೇಬೇಕು. ನೀನು ಬಯಸಿದ ಅಂಗವನ್ನು ಇದಕ್ಕೆ ಗುರಿ ಮಾಡಿ ನಿನ್ನ ಪ್ರಾಣವನ್ನು ಉಳಿಸಿಕೊ. ನಾನು ಇಷ್ಟು ಮಾತ್ರ ಮಾಡಲು ಸಾಧ್ಯ.
ರಾಮಚಂದ್ರ, ನನ್ನ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣನ್ನು ನಿನ್ನ ಬಾಣಕ್ಕೆ ಗುರಿ ಮಾಡುತ್ತೇನೆ. ನಿನ್ನ ಅನುಗ್ರಹದಿಂದ ಒಂದು ಕಣ್ಣಿಂದಲೇ ಜೀವಿಸುತ್ತೇನೆ.
ತಥಾಸ್ತು.
ರಾಜಕುಮಾರರಿಗೆ ವಂದನೆಗಳು. ರಾಜಪುರೋಹಿತರು ಆದ ವಶಿಷ್ಠ ಮಹರ್ಷಿಗಳು ಸಂದರ್ಶನ ಶಾಲೆಯಲ್ಲಿ ತಮಗಾಗಿ ಕಾಯುತ್ತಿದ್ದಾರೆ.
ನಾವು ಈ ಕೂಡಲೇ ಬಂದು ಅವರನ್ನು ಕಾಣುತ್ತೇವೆ ಎಂದು ತಿಳಿಸು.
ಅಪ್ಪಣೆ.
ಸೋದರ ಭರತ, ವಶಿಷ್ಠರು ನಮ್ಮನ್ನು ಕಾಣಬೇಕಾದರೆ ಯಾವುದೋ ನಿರ್ಧಾರದ ಬಗ್ಗೆ ಹೇಳಬಹುದೆಂದು ಕಾಣುತ್ತದೆ.
ಹೌದು ಶತ್ರುಘ್ನ, ನಾನು ಈಗಾಗಲೇ ಮಾಡಿರುವ ನಿರ್ಧಾರವನ್ನು ವಸಿಷ್ಠರಿಗೂ ಮತ್ತು ಮಂತ್ರಿಗಳಿಗೂ ತಿಳಿಸುತ್ತೇನೆ. ಯಾರು ಏನು ಹೇಳಿದರೂ ಆ ನಿರ್ಧಾರದಿಂದ ನಾನು ಮಾತ್ರ ಕದಲುವುದಿಲ್ಲ.
ಆದರೂ ವಶಿಷ್ಠರು ಹೇಳುವುದನ್ನು ಕೇಳಬೇಕಲ್ಲವೇ?
ಹೌದು, ಕೇಳಬೇಕು. ನಡೆ ಹೋಗೋಣ. ಪೂಜ್ಯರಿಗೆ ಪ್ರಣಾಮಗಳು.
ಪೂಜ್ಯರಿಗೆ ಪ್ರಣಾಮಗಳು.
ಸಮಸ್ತ ಸನ್ಮಂಗಳಾನಿ ಭವಂತು.
ನಮಗೆ ಕರೆ ಕಳುಹಿಸಿದ ಕಾರಣವೇನೆಂದು ತಿಳಿಯಬಹುದೇ ಮುನೀಂದ್ರ?
ಕಾರಣವಿದೆ ರಾಜ್ಕುಮಾರ, ಕಾರಣವಿದೆ. ಮಹಾರಾಜರ ಅವಸಾನದಿಂದ ಸಿಂಹಾಸನ ಬರಿದಾಗಿದೆ, ರಾಜ ಕಾರ್ಯಗಳು ಸ್ಥಗಿತಗೊಂಡಿದೆ. ಈ ಅರಾಜಕತೆ ಹೀಗೆ ಮುಂದುವರಿಯುವುದು ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ಹಾಗಾಗಿ ನಿನ್ನ ಪಟ್ಟಾಭಿಷೇಕದ ಬಗ್ಗೆ ನೀನು ಶೀಘ್ರವಾಗಿ ನಿರ್ಧಾರ ತೆಗೆದುಕೊಳ್ಳಬೇಕು.
ಮುನೀಂದ್ರ, ತಾವು ನಮಗೆಲ್ಲ ಪೂಜನೀಯರು, ಸದಾ ಸಾಮ್ರಾಜ್ಯದ ಹಿತವನ್ನು ಕೋರುವವರು. ನಾನು ತಮ್ಮಲ್ಲಿ ಅತ್ಯಂತ ವಿನಯದಿಂದ ಒಂದು ನಿರ್ಧಾರವನ್ನು ತಿಳಿಸಬೇಕಾಗಿದೆ.
ರಾಜ್ಕುಮಾರ ಭರತ, ನೀನು ಧರ್ಮಪಾಲಕ. ನೀನು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರೂ ಅದು ಧರ್ಮಕ್ಕೆ ಅನುಗುಣವಾಗಿರ್ತದೆ ಎಂದು ನನ್ನ ನಂಬಿಕೆ. ಅದೇನೆಂದು ಹೇಳು.
ಪೂಜ್ಯರೇ, ಶ್ರೀರಾಮ ನಮಗೆಲ್ಲ ಜ್ಯೇಷ್ಠ, ಅವನೇ ರಾಜನಾಗಬೇಕು, ಆಗುತ್ತಾನೆ. ಹದಿನಾಲ್ಕು ವರ್ಷಗಳ ಕಾಲ ಅಣ್ಣನ ಬದಲು ನಾನು ವನವಾಸವನ್ನು ಪೂರೈಸುತ್ತೇನೆ. ಶ್ರೀರಾಮನನ್ನು ನಾನು ಅಯೋಧ್ಯೆಗೆ ಕರೆತರುತ್ತೇನೆ. ಸಾಧ್ಯವಾದರೆ ಅರಣ್ಯದಲ್ಲೇ ಕೊಸಲ ಸಾಮ್ರಾಟನಾಗಿ ಅವನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಕರೆತರುತ್ತೇನೆ.
ಭರತಕುಮಾರ, ಎಂತಹ ಉದಾತ್ತ ಆಲೋಚನೆ ನಿನ್ನದು.
ಮುನಿವರ್ಯ, ನಾನು ಅರಣ್ಯಕ್ಕೆ ಹೋಗಿ ಶ್ರೀರಾಮನನ್ನು ಕರೆತರಲು ತಾವು ಅನುಮತಿ ಕೊಡಬೇಕು.
ಭಲೆ ಭರತ, ನಾನು ನಿನ್ನಿಂದ ಇದನ್ನೇ ನಿರೀಕ್ಷಿಸಿದ್ದೆ. ನಿನ್ನ ಸೋದರ ಪ್ರೇಮವನ್ನು ಕಂಡು ನನಗೆ ಬಹಳ ಆನಂದವಾಯಿತು. ರಾಮಚಂದ್ರನು ಮರಳಿ ಅಯೋಧ್ಯೆಗೆ ಬರುವನೆಂದರೆ ಅದಕ್ಕಿಂತಲೂ ಮಹಾಭಾಗ್ಯ ಬೇರೆ ಏನಿದೆ? ಆ ದೈವ ಕೃಪೆಯಿಂದ ನಿನ್ನ ಪ್ರಯತ್ನ ಯಶಸ್ವಿಯಾಗಲಿ ಎಂದು ಹಾರೈಸುತ್ತೇನೆ.
ಸುಮಿತ್ರೆ, ಸುಮಿತ್ರೆ!
ಸಹೋದರಿ, ಸಂತೋಷ ನಿನ್ನ ಮುಖದಲ್ಲಿ ನೃತ್ಯವಾಡುತ್ತಿರುವಂತಿದೆ. ಏನು ವಿಷಯ ಸೋದರಿ?
ಭರತ ಶತ್ರುಘ್ನರು ರಾಮನನ್ನು ಕರೆತರಲು ಹೋಗುತ್ತಿದ್ದಾರೆ.
ಹೌದೇನು?
ಹೌದು, ನಾನು ಅವರೊಡನೆ ಹೋಗುತ್ತಿದ್ದೇನೆ. ಭರತನ ಮಾತನ್ನು ಕೇಳದಿದ್ದರೆ ನಾನು ಅವನನ್ನು ಒಪ್ಪಿಸುತ್ತೇನೆ.
ಆದರೆ ನಿನ್ನ ಮಾತನ್ನು ಅವನು ಒಪ್ಪುತ್ತಾನೆಯೇ?
ಒಪ್ಪಲೇಬೇಕು. ಪತಿ ಸೇವೆಯೇ ಪರಮ ಸೇವೆ ಎಂದು ನನ್ನನ್ನು ಇಲ್ಲಿಯೇ ಬಿಟ್ಟು ಹೋದ. ಈಗ ಪತಿಯೇ ಇಲ್ಲ ಎಂದ ಮೇಲೆ ನಾನು ಯಾರ ಸೇವೆಯನ್ನು ಮಾಡಲಿ? ಪತಿಹೀನರಾದ ನಮಗೆ ಪುತ್ರರೇ ಆಶ್ರಯವಲ್ಲವೇ?
ಅಕ್ಕ, ನಿನ್ನ ಮಾತು ತರ್ಕಬದ್ಧವಾಗಿದೆ. ನಿನ್ನ ಅಭಿಲಾಷೆಯು ಸರಿಯಾಗಿರುವಂತಿದೆ. ಆದರೆ ಪಿತೃವಾಕ್ಯ ಪರಿಪಾಲನೆಯನ್ನು ಒಪ್ಪಿ ವನವಾಸಕ್ಕೆ ಹೋಗಿರುವ ರಾಮಚಂದ್ರ ಈಗ ಅದನ್ನು ನಿರಾಕರಿಸಿ ನಮ್ಮೊಡನೆ ಬರುತ್ತಾನೆ ಎಂಬ ಶಂಕೆ ನನಗಿದೆ.
ಮಾತೆ, ಅವರು ಇಲ್ಲಿಂದ ತೆರಳುವಾಗ ಇದ್ದ ಪರಿಸ್ಥಿತಿಯೇ ಬೇರೆ, ಈಗಿನ ಪರಿಸ್ಥಿತಿಯೇ ಬೇರೆ. ಬಹುಶಃ ರಾಮಚಂದ್ರರು ಹಿಂದಿರುಗಿ ಬರುವ ಮನಸ್ಸು ಮಾಡಬಹುದು.
ಅಂದರೆ ಅವನೊಡನೆ ಲಕ್ಷ್ಮಣನು ಬರುತ್ತಾನೆ. ಊರ್ಮಿಳೆ, ನಿನ್ನ ಏಕಾಕಿತನ ದೂರವಾಗುತ್ತದೆ.
ಊರ್ಮಿಳೆಯನ್ನು ನೋಡಿದರೆ ನನಗೆ ಸಂಕಟವಾಗುತ್ತದೆ. ಪತಿಯೊಡನೆ ಆನಂದದಿಂದ ಇರಬೇಕಾದ ಇವಳು ತನ್ನ ದುಃಖವನ್ನೆಲ್ಲ ಮನಸ್ಸಿನಲ್ಲಿಯೇ ಅಡಗಿಕೊಂಡು ನಮ್ಮ ಸೇವೆಯನ್ನು ಮಾಡುತ್ತಿದ್ದಾಳೆ. ಅವಳ ದುಃಖ ಪರಿಹಾರವಾಗಬೇಕೆಂದರೆ ಲಕ್ಷ್ಮಣ ಬರಬೇಕು. ನಾನು ರಾಮನನ್ನು ಒತ್ತಾಯಿಸುತ್ತೇನೆ, ನೀನು ಲಕ್ಷ್ಮಣನನ್ನು ಒತ್ತಾಯಿಸು. ಭರತ ಪಟ್ಟವನ್ನೇರುವುದಿಲ್ಲ ಎಂದು ಹಠ ಹಿಡಿದಿದ್ದಾನೆ.
ಅಕ್ಕ, ನಾನು ನಿನ್ನೊಡನೆ ಬರುತ್ತೇನೆ. ಕಡೆ ಪಕ್ಷ ನಮ್ಮ ಪುತ್ರರನ್ನು ಕಣ್ತುಂಬ ನೋಡುವ ಅವಕಾಶವನ್ನಾದರೂ ಪಡೆಯಬಹುದು.
ಮಾತೆ, ನಿಮ್ಮ ಜೊತೆ ನಾನು ಬರಲೇ?
ಬೇಡ ಊರ್ಮಿಳೆ, ನೀನು ಮಾಂಡವಿ ಶ್ರುತಕೀರ್ತಿಯೊಡನೆ ಇಲ್ಲಿಯೇ ಇರು.
ಹೌದು ಮಗಳೇ, ಹಿರಿಯವಳಾಗಿ ನಿನ್ನ ತಂಗಿಯರ ಯೋಗಕ್ಷೇಮವನ್ನು ನೋಡಿಕೊ. ಶುಭವಾರ್ತೆಯ ನಿರೀಕ್ಷೆಯೊಂದಿಗೆ ಸಮಾಧಾನದಿಂದಿರು.
ಆಗಲಿ ಮಾತೆ.
ಅಕ್ಕ, ನಾವು ಅರಣ್ಯಕ್ಕೆ ತೆರಳಲು ಸಿದ್ಧತೆ ಮಾಡಿಕೊಳ್ಳೋಣವೇ?
ಹೌದು, ಬಾ, ಬೇಗ ಹೋಗೋಣ. ನನಗೂ ನನ್ನ ಪುತ್ರನನ್ನು ನೋಡಬೇಕು ಎಂಬ ಕಾತರವಿದೆ.
ಮಹಾರಾಣಿ, ಎಷ್ಟೊಂದು ಚಿಂತಿಸುತ್ತೀರಿ? ಹೇಗಾದರೂ ಮಾಡಿ ತಮ್ಮ ಪುತ್ರ ಭರತನನ್ನು ಪಟ್ಟಾಭಿಷಿಕ್ತನಾಗುವಂತೆ ಮನವೊಲಿಸಿದರಾಯಿತು.
ವ್ಯರ್ಥ,
ಬರೀ ವ್ಯರ್ಥ. ನಾವು ಎಷ್ಟು ಪ್ರಯತ್ನಿಸಿದರೂ ಪ್ರಯೋಜನವಿಲ್ಲ. ನನ್ನ ಪುತ್ರ ಭರತ ಒಪ್ಪುವುದಿಲ್ಲ ಮಂಥರೆ. ನಾವು ಇನ್ನಷ್ಟು ಪ್ರಯತ್ನಿಸಿದರೆ ಅವನು ಮತ್ತಷ್ಟು ನಮ್ಮನ್ನು ದ್ವೇಷಿಸುತ್ತಾನೆ.
ಎಷ್ಟೇ ಕ್ರೋಧವಿರಲಿ, ಎಷ್ಟೇ ದ್ವೇಷವಿರಲಿ, ಕಾಲವು ಎಲ್ಲವನ್ನೂ ಶಮನಗೊಳಿಸುತ್ತದೆ ಮಹಾರಾಣಿ.
ಮಂಥರೆ, ನನ್ನ ಪುತ್ರನ ಆಕ್ರೋಶವನ್ನು ಮರೆತು ಬಿಟ್ಟೆಯ? ರಾಮಚಂದ್ರನ ವನವಾಸಕ್ಕೆ ಕಾರಣಳಾದೆ ಎಂದು ಅವನು ನಿನ್ನ ಮೇಲೆ ತೋರಿದ ಕ್ರೋಧವನ್ನು ಮರೆತು ಬಿಟ್ಟೆಯ? ನನ್ನ ಮಾತನ್ನು ಲೆಕ್ಕಿಸದೆ ಶತ್ರುಘ್ನ ನಿನ್ನನ್ನು ಕೊಂದೇ ಬಿಡುತ್ತಿದ್ದ.
ಆ ಕ್ಷಣಗಳನ್ನು ನೆನೆದರೆ ನನ್ನ ಕೈಕಾಲು ಈಗಲೂ ನಡುಗುತ್ತದೆ ಮಹಾರಾಣಿ. ಅಂಥ ಕ್ರೋಧವನ್ನು ನಾನೆಂದೂ ಕಂಡಿರಲಿಲ್ಲ. ಅಂಥ ಆಪತ್ತನ್ನು ನಾನೆಂದೂ ಎದುರಿಸಿರಲಿಲ್ಲ. ನನ್ನ ಜೀವ ಹೊರಟೆ ಹೋಯಿತೆಂದು ನಾನು ಅಂದುಕೊಂಡಿದ್ದೆ.
ಯಾವ ಪುಣ್ಯಕ್ಕೋ ಬದುಕಿದೆ ಎಂದುಕೋ. ಹೋಗು, ನಿನ್ನ ಪಾಡಿಗೆ ನೀನು ಇದ್ದು ಬಿಡು. ಯಾರ ವಿಷಯದಲ್ಲೂ ತಲೆ ಹಾಕಬೇಡ.
ಆದರೆ ಮಹಾರಾಣಿ, ನೀವು ನಿಮ್ಮ ಮಹತ್ವಾಕಾಂಕ್ಷೆಯನ್ನು ಮರೆತು ಬಿಟ್ಟಿರಾ?
ಹೌದು, ಮರೆತು ಬಿಟ್ಟೆ. ನನ್ನ ಮಹತ್ವಾಕಾಂಕ್ಷೆಯಿಂದ ಮಹಾ ದುರಂತಗಳೇ ಸಂಭವಿಸಿದವು.
ನಾನು ವಿಧವೆಯಾದೆ. ನನ್ನ ಪುತ್ರ ಭರತ ನನ್ನ ಶತ್ರುವಾದ. ಎಲ್ಲರ ತಿರಸ್ಕಾರಕ್ಕೆ ಗುರಿಯಾದೆ. ಇನ್ನೇನಾಗಬೇಕು? ಸಾಕು ಮಂಥರೆ, ಸಾಕು. ಇನ್ನಾವ ಅನಾಹುತಗಳು ಆಗುವುದು ಬೇಡ. ನನ್ನ ಪುತ್ರ ಭರತ ರಾಜನಾಗದಿದ್ದರೂ ಚಿಂತೆ ಇಲ್ಲ. ಅವನು ನನ್ನ ಪುತ್ರನಾಗಿದ್ದರೆ ಅಷ್ಟೇ ಸಾಕು.
ಆದರೆ ಮಹಾರಾಣಿ,
ಮಂಥರೆ, ನಾನು ಹೇಳಿದ್ದು ನಿನಗೆ ಅರ್ಥವಾಗಲಿಲ್ಲವೇ? ಹೋಗು, ಹೊರಟು ಹೋಗು. ನನ್ನ ಪಾಡಿಗೆ ನನ್ನನ್ನು ಇರಲು ಬಿಡು. ಹೋಗು.
ಹೋಗುತ್ತೇನೆ ಮಹಾರಾಣಿ, ಹೋಗುತ್ತೇನೆ.
ನನಗೆ ಗೊತ್ತಿಲ್ಲದೆ ನನ್ನ ಹೆಸರಿನಲ್ಲಿ ಇಷ್ಟೆಲ್ಲ ನಡೆದು ಹೋಯಿತೆಂದು ರಾಮಚಂದ್ರನಿಗೆ ಮನವರಿಕೆ ಮಾಡಿಕೊಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ.
ನನ್ನನ್ನು ನಿನ್ನೊಂದಿಗೆ ಚಿತ್ರಕೂಟಕ್ಕೆ ಕರೆದುಕೊಂಡು ಹೋಗು.
ನೀನೇಕೆ ಬರಬೇಕು?
ಅಯೋಧ್ಯೆಯ ಸಿಂಹಾಸನವನ್ನೇರುವಂತೆ ಬೇಡಿಕೊಳ್ಳುತ್ತೇನೆ. ಸೂರ್ಯದೇವನ ಮೇಲೆ ಆಣೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.